ಶ್ರೀ ರಾಘವೇಂದ್ರ ಸ್ವಾಮಿಗಳು ತಾವು ಶ್ರೀ ಮಧ್ವಾಚಾರ್ಯರ ದ್ವೈತ ತತ್ವದ ಧ್ವಜವಾಗಿ ಭಕ್ತರಲ್ಲಿ ಅಪಾರ ನಂಬಿಕೆ ಮತ್ತು ಪ್ರೀತಿ ಗಳಿಸಿಕೊಂಡ ಪರಮಪಾವನಯತಿ. ಅವರ ಜೀವನದಲ್ಲಿ ಹಲವಾರು ಆಧ್ಯಾತ್ಮಿಕ ಮತ್ತು ಮಾಯಾಪರಿಯಾನ ಸುಂದರ ಘಟನೆಗಳು ಸಂಭವಿಸಿದ್ದವು. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಮಠದ ಕಾರ್ಯಗಳಲ್ಲಿ ನಿರತರಾಗಿದ್ದಾಗ, ಒಂದು ದಿನ ಒಬ್ಬ ದರಿದ್ರ ಬಡ ಕೃಷಿಕ ಅವರ ಬಳಿಗೆ ಬಂದು ತನ್ನ ತೊಂದರೆಯನ್ನು ವಿವರಿಸುತ್ತಾನೆ. ಕೃಷಿಕನಿಗೆ ತಾನು ಮಾಡಿದ ಕೃಷಿಯಿಂದ ಫಲವಿಲ್ಲ ಮತ್ತು ಸಾಲದ ತೊಂದರೆಯಿಂದ ಜೀವನದುಬ್ಬರವಾಗಿದೆ. ಸ್ವಾಮಿಗಳು ಅವನ ವಿಷಯದಲ್ಲಿ ಕರಗಿದರು ಮತ್ತು ಅವನಿಗೆ ಧೈರ್ಯ ತುಂಬಿ, ದೇವರ ಮೇಲೆ ನಂಬಿಕೆ ಇಟ್ಟು ಸುಲಭವಾಗಿ ಹೊರಬರುತ್ತೀಯ ಎಂದು ಆಶೀರ್ವಾದ ಮಾಡಿದರು. ತುಂಬಾ ದಿನಗಳ ಬಳಿಕ ಕೃಷಿಕ ತನ್ನ ತೊಂದರೆ ಪರಿಹಾರವಾಗಿ, ಒಳ್ಳೆಯ ಬೆಳೆ ಉಳಿತಾಯಗೊಂಡು ಸಮೃದ್ಧ ಜೀವನ ನಡೆಸಲು ಪ್ರಾರಂಭಿಸಿದ. ಅವನು ತಮ್ಮ ಸಮೃದ್ಧಿಯ ಭಾಗವನ್ನು ಮಠಕ್ಕೆ ಕೊಟ್ಟು ಶ್ರೀ ರಾಘವೇಂದ್ರನಿಗೆ ಕೃತಜ್ಞತೆ.